ज्योतिर्गमय मृत्योर्मा अमृतङ्गमय। ॐ शान्ति शान्ति शान्तिः।
ಏನು ಕಂದಾಯ ಇಲಾಖೆಯಿಂದ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿದ್ದಾರೆ, ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ವಯಸ್ಸಾದವ್ರಿಗೆ ಹೋಗಿ ಮಾಡಿಸೋದಕ್ಕೆ ತುಂಬ ಪರದಾಡ್ತಿರ್ತಾರೆ. ಹಂಗಾಗಿ ಪಂಚಾಯಿತಿ ಮಟ್ಟದಲ್ಲಿ ಬಂದು ಅವ್ರು ಇರೋ ಹತ್ರ ಬಂದು ಅರ್ಹ ಫಲಾನುಭವಿಗಳಿಗೆ ಈ ಥರ ಅವರೇ ಅರ್ಜಿಗಳನ್ನ ತಗೊಂಡು ಮಾಡಿಕೊಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಹೇಳ್ತೀನಿ.
ಆ ಥರ ಗೊತ್ತಿರೋದಿಲ್ಲ. ಸೊ ಅದೇ ಉದ್ದೇಶವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ, ಇದು ಕಂದಾಯ ಸಾರಿ ಪಿಂಚಣಿ ಅದಾಲತ್ ಮಾಡಿದ್ದಾರೆ. ಇಲ್ಲಿ ನೇರವಾಗಿ ಅಧಿಕಾರಿಗಳೇ ನಿಮ್ಮ ಊರಿಗೆ ಬರ್ತಿದ್ದಾರೆ. ನಿಮ್ಗೆ ಏನ್ ಕಷ್ಟ ಇದೆ, ನೀವು ಅರ್ಜಿಗಳನ್ನ ಇಲ್ಲೇ ಕೊಡ್ಬೋದು. ನೀವು ಕೊಟ್ಟು ಅರ್ಜಿ ಕೊಟ್ಟಾಗ ನಿಮ್ಮ ಪಿಂಚಣಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ನಿಮ್ಗೆ ಗೊತ್ತಿರಲ್ಲ ಅನ್ನೋ ವಿಚಾರಗಳನ್ನ ಸಹಿತ ಅವರು ತಿಳಿಸ್ತಾರೆ. ನಂತರದಲ್ಲಿ ನೀವು ಅರ್ಜಿ ಕೊಟ್ಟು ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಅನ್ನು ಕೊಟ್ರೆ ಅವ್ರು ನಿಮ್ಗೆ ಪಿಂಚಣಿ ಬರೋ ತರ ಮಾಡ್ತಾರೆ. ಈಗ 60 ವರ್ಷದವ್ರಿಗೆ ಬೇರೆ ಪಿಂಚಣಿ ಇರುತ್ತೆ, 65 ವರ್ಷ ಮೇಲ್ಪಟ್ಟವ್ರಿಗೆ ಬೇರೆ ಪಿಂಚಣಿ ವ್ಯವಸ್ಥೆ ಇರುತ್ತೆ. ಈಗ 60ರಿಂದ 64, 65 ಬಂದಿರ್ತೀರಾ, 65 ಬಂದ್ರು 60 ವರ್ಷದ ಪೆನ್ಷನ್ ತರ್ತಾ ಇರ್ತೀರಾ ಅಲ್ಲೂರ. ನೆಕ್ಸ್ಟ್ ಯಾವ ತರ ಬದಲಾವಣೆ ಮಾಡ್ಕೋಬೇಕಂತ ನಿಮಗೆ ಗೊತ್ತಿರಲ್ಲ. ಅಂತ ಸಂದರ್ಭದಲ್ಲಿ ನೀವು ಇಲ್ಲಿಗೆ ಬಂದ್ಬಿಟ್ಟು ಕೇಳಿದ್ರೆ ಅವ್ರು ಮಾಹಿತಿ ಕೊಡ್ತಾರೆ ನಿಮ್ಗೆ ನೀಟಾಗಿ. ಅವಾಗ ಬದಲಾವಣೆ ಮಾಡಿಸ್ಕೊಳೋದು ಆರಾಮಾಗುತ್ತೆ. ಸೊ ಹಾಗಂತ ಹೇಳ್ಬಿಟ್ಟು ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಸೊ ಅದು ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ. ಮತ್ತೆ ಈ ಹಿಂದೆ ಕೆಲವರು ಅರ್ಜಿ ಸಲ್ಲಿಸ್ಬಿಟ್ಟು ಪಿಂಚಣಿಯನ್ನ ಪಡೆಯೋದಕ್ಕೆ ಅವರಿಗೆ ಒಂದು ಮಂಜೂರಾತಿ ಆದೇಶ ಪತ್ರ ಬಂದಿದಾವೆ. ನಾನು ಅವರ ಹೆಸರನ್ನ ಹೇಳ್ತಾ ಹೋಗ್ತೀನಿ. ನೀವು ಬಂದ್ಬಿಟ್ಟು ಇಲ್ಲಿ ಗಣ್ಯರಿಂದ ಆ ಮಂಜೂರಾತಿ ಪತ್ರವನ್ನ ಪಡ್ಕೋಬೇಕಂತ ಕೇಳ್ಕೊತೀನಿ.
ಇಂದ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಏನಂದರೆ ವಯಸ್ಸಾದವರು ಹೋಗಿ ಬೇರೆ ಕಡೆಗೆ ಇದು ಯಾವುದು ಆಫೀಸ್ಗಳಿಗೆಲ್ಲ ಅಲೆದು ಮಾಡಿಸ್ಕೊಳಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅವರೇ ಅಧಿಕಾರಿಗಳೇ ಬಂದು ನಿಮ್ಮ ವಯಸ್ಸಾಗಿರೋದನ್ನು ನೋಡಿ ದಾಖಲಾತಿಗಳನ್ನು ಪಡೆದು ಇವಾಗ ಪಿಂಚಣಿ ಯೋಜನೆಯನ್ನು ಆಧಾರ್ ಕಾರ್ಯಕ್ರಮ ಮೂಲಕ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನೀವು ಅವ್ರು ಕೇಳಿದಂಥ ದಾಖಲಾತಿಗಳನ್ನು ಕೊಟ್ಟು ನೀವು ಅವ್ರ ಹತ್ರ ನೀವು ಪಿಂಚಣಿ ಯೋಜನೆಯನ್ನು ಮಾಡಿಸ್ಬೇಕಾಗುತ್ತೆ. ಕೆಲವೊಂದು ತಪ್ಪು ಮಾಹಿತಿಗಳು ನಿಮಗಿದೆ. ಕೆಲವರು ಏನಂತಿದ್ದಾರೆ, 60 ವರ್ಷದ ಆಗಿರೋರು 65 ವರ್ಷದ ಹೆಚ್ಚುವರಿ ಮಾಡ್ತಾರೆ ಅಂತ ಬಂದು ಕೂತಿದ್ದಾರೆ. ಬರೋಂಥವ್ರು ಇಲ್ಲಿ ಬಂದಿದ್ದಾರೆ. ಆದರೆ ಬಟ್ 60 ವರ್ಷ ಆಗಿ 65 ವರ್ಷಕ್ಕೆ ಹೆಚ್ಚುವರಿ ಮಾಡೋಂಥದ್ದು ಬರಲ್ಲ ಇಲ್ಲಿ. ಈ ಕಾರ್ಯಕ್ರಮದಲ್ಲಿ ಏನು ಮಾಡಿಸ್ದಲೇ ಇರೋರು 60 ವರ್ಷ ಆದವ್ರಿಗೆ 600 ರೂಪಾಯಿ ಬರುತ್ತೆ. 65 ವರ್ಷ ಆದವ್ರಿಗೆ 1200 ರೂಪಾಯಿ ಬರುತ್ತಲ್ವ ಮೇಡಮ್? 1200 ರೂಪಾಯಿ ಬರುತ್ತೆ. ಆದರೆ ಕೆಲವರು ತಪ್ಪು ಕಲ್ಪನೆಯನ್ನು ತಿಳ್ಕೊಂಡಿದ್ದೀರಾ. ಏನಂದರೆ 60 ವರ್ಷ ಆದವ್ರಿಗೇ 1200 ರೂಪಾಯಿ ಬರುತ್ತೆ, ಬಟ್ ಇವ್ರು ಯಾಕೆ 65 ವರ್ಷ ಆದವ್ರಿಗೆ 1200 ರೂಪಾಯಿ ಕೊಡ್ತಿದ್ದಾರೆ, ನಮಗೆ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ತಪ್ಪು ಕಲ್ಪನೆ ಮಾಡ್ಕೊಂಡು ನನ್ನ ಹತ್ರ ಕೇಳಿದ್ದಾರೆ. ಬಟ್ ನಾನು ಅವರಿಗೆ ಕ್ಲಾರಿಟಿಯಾಗಿ ನಾನು ಕೊಟ್ಟಿದ್ದೀನಿ, ಪಿಂಚಣಿ ಆದಾಲತ್ ಕಾರ್ಯಕ್ರಮ ಮಾಡ್ತಿರೋದೇನೆ ವಯಸ್ಸಾದವ್ರಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಪೆನ್ಷನ್ ಸ್ಕೀಮಲ್ಲಿ ಅಡಿಯಲ್ಲಿ ವಿಧವಾ ವೇತನ, ಆಮೇಲೆ ಅಂಗವಿಕಲರಿಗೆ ಮಾಡಿಸ್ಬೇಕು ಅಂದರೆ ಅವರು UDID card ಅಂತ ಮಾಡಿಸ್ತಾರೆ, ಪರ್ಸೆಂಟೇಜ್ ಕಾರ್ಡು. ಬಟ್ ಬಂದು ನೀವು ಏನೋ ದಾಖಲಾತಿ ಕೊಡ್ತಿದ್ದಂಗೆ ಮೇಡಮ್ ಮಾಡಿಕೊಡಲ್ಲ. ಇಲ್ಲಿ ಪಿಂಚಣಿ ಆದ ಪೆನ್ಷನ್ ಸ್ಕೀಮಿಗೆ ನೀವು ಯಾರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವರು UDID card ಅಂತ ಮಾಡಿಸ್ತಾರೆ. ಅದಕ್ಕೆ ಅಂತ ಪಂಚಾಯತಿಯಿಂದ ಒಬ್ಬರನ್ನ ಇಟ್ಟಿದ್ದಾರೆ. ಅವನು ಬಂದು ಕಾಂಟ್ಯಾಕ್ಟ್ ಮಾಡಿ ನೀವು ಪರ್ಸೆಂಟೇಜನ್ನು ಹಾಕಿಸ್ಕೊಂಬರ್ಬೇಕು ಡಾಕ್ಟ್ರ್ ಕಡೆಯಿಂದ. ಡಾಕ್ಟ್ರ್ ಕಡೆಯಿಂದ ಪರ್ಸೆಂಟೇಜ್ ಹಾಕಿಸ್ಕೊಂಬಂದು ಅವ್ರು ದಾಖಲಾತಿ ಕೊಟ್ಟಾದಮೇಲೆ ಅವರು ಪೆನ್ಷನನ್ನು ಪಾಸ್ ಮಾಡ್ತಾರೆ, ಸರಿನಾ? ಆಮೇಲೆ ಇಲ್ಲ, ಎಲ್ಲನೂ ಮೇಡಮರೇ ಮಾಡಿಕೊಡ್ತಾರಂತೆ, ನಮಗೇನು ಮಾಡಲ್ಲ, ಇವರು ಜನಪ್ರತಿನಿಧಿಗಳು ಸಹ ನಮಗೇನು ಮಾಹಿತಿ ಕೊಡಲ್ಲ ಅಂತ ನೀವು ಹೇಳ್ತಿರ್ತೀರ. ನಿಮಗೆ ಗೊತ್ತಿರಲ್ಲ, ಬರಬೇಕು. ಯಾಕೆಂದ್ರೆ ನಮಗೇನು ಗೊತ್ತಿರುತ್ತೆ ನಿಮಗೆ ಬರ್ತಾಯಿತ್ತೋ ಬರ್ತಿಲ್ವೋ ಪೆನ್ಷನ್ ಸ್ಕೀಮ್ ಅಂತ ನಮಗೇನು ಗೊತ್ತಿರುತ್ತೆ? ನೀವು ಹೇಳ್ಕೊಂಡ್ರೆ ತಾನೇ ನಮಗೂ ಗೊತ್ತಾಗೋದು ಬರ್ತಾ ಇಲ್ಲ. ಅವು ಬರ್ತಾ ಇಲ್ಲ ಅಂದಾಗ ನಾವು ಮಾಡ್ಕೊಡೋಂಥ ಅಧಿಕಾರನ ಕಂಡುಬಿಟ್ಟು ಈ ಥರ ಬರ್ತಾ ಇಲ್ಲ, ಅವ್ರಿಗೆ ಪೆನ್ಷನ್ ಸ್ಕೀಮ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಒಂದು ಮನವಿ ಮಾಡ್ತೀವಿ. ದಯವಿಟ್ಟು.
ಜಿಲ್ಲಾಧಿಕಾರಿಗಳ ಆದೇಶದಂತೆ ಪ್ರತಿ ಹೋಬಳಿಗಳಲ್ಲೂ ಪಂಚಾಯಿತಿಗಳಲ್ಲೂ ಪಿಂಚಣಿ ಅದಾಲತ್ ಮಾಡಬೇಕಂತ ನಮಗೆ DC ಆಫೀಸಿಂದ ಆರ್ಡ್ರ್ ಬಂದಿದೆ. ಅದರಂತೆ ನಾವು ಈ ದಿನ ತಾವರೆಕೆರೆ ಗ್ರಾಮ ಪಂಚಾಯತಿನಲ್ಲಿ ಪಿಂಚಣಿ ಅದಾಲತ್ ಹಮ್ಮಿಕೊಂಡಿದ್ದೇವೆ. ಯಾರ್ಯಾರು ಅನರ್ಹ ಫಲಾನುಭವಿಗಳು ಇರ್ತಾವೋ ಅವ್ರಿಗೆಲ್ಲ ಅವ್ರವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಪೆನ್ಷನ್ ಸೌಲಭ್ಯವನ್ನು ಕೊಡಬೇಕನ್ನೋದು ನಮ್ಮ ಉದ್ದೇಶ ಆಗಿದ್ದು, ಈ ದಿನ ನಾವು ಇಲ್ಲಿ ಪಂಚಾಯತಿನಲ್ಲಿ ಹಮ್ಮಿಕೊಂಡಿದ್ದೇವೆ ಪಿಂಚಣಿ ಅದಾಲತ್ನ. ಈಗ ಯಾರು ಅರ್ಜಿ ಕೊಡೋರು ಇದ್ದಾರೋ ಅವರು ಅರ್ಜಿ ಸಲ್ಲಿಸ್ಬೋದು. ಪಿಂಚಣಿ ಸೌಲಭ್ಯವನ್ನು ಈಗ 11 ಜನಕ್ಕೆ ಕೊಡ್ತಾ ಇದ್ದೀವಿ. ಈಗ ಬಂದು ಅವ್ರ ಆರ್ಡರ್ ಕಾಪಿನ ನಾವು ತೊಗೋಬೋದು.